ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ರೈತ ಕಥೆಯ ಅಂತಿಮ ಭಾಗವನ್ನು ಇಂದು ನಿಮಗೆ ಹೇಳ್ತೇನೆ. ಹಿಂದಿನ ಸಂಚಿಕೆಯಲ್ಲಿ ವಿವೇಕ್ ರಾಧಾಳನ್ನು ಮಾತನಾಡಿಸಲು ಹೋಗುತ್ತಾನೆ. ಆಗ ರಾಧಾ ಮನ ನೊಂದುಕೊಂಡು ಪೇಟೆ ಜನ ಮತ್ತು ಹಳ್ಳಿ ಜನಕ್ಕೆ ಇರುವ ವ್ಯತ್ಯಾಸವನ್ನು ಹೇಳುತ್ತಾಳೆ. ವಿವೇಕ್ ಮದನ್ನ ಅವಾಂತರವನ್ನು ತನ್ನ ತಾಯಿಗೆ ತೋರಿಸಿದ್ದಾನೆ. ಮುಂದೆ ಏನಾಗುತ್ತೆ ಅಂತ ಹೇಳ್ತೇನೆ ಬನ್ನಿ. ಸುಶೀಲಾ ಒಬ್ಬಳೇ ಕುಳಿತು ಕಾವೇರಿ ರಾಜನ ಬಗ್ಗೆ ಹೇಳಿದ ವಿಷಯವನ್ನೆಲ್ಲ ನೆನಪು ಮಾಡಿಕೊಳ್ಳುತ್ತಾಳೆ. ರಾಜ ಕಾವೇರಿಗಾಗಿ ಸಸ್ಯಾಹಾರಿಯಾಗಿದ್ದು ಅವಳ ಸಂತೋಷಕ್ಕಾಗಿ ತನ್ನ ಪ್ರೀತಿಯನ್ನು ತ್ಯಾಗ ಮಾಡಿ ತಾನೇ ಮುಂದೆ ನಿಂತು ಮದುವೆ ಕೆಲಸ ಮಾಡುತ್ತಿರುವುದು, ಮದನ್ ಮೇಲ್ಜಾತಿಯವನಾಗಿದ್ದರೂ ಗುಂಡು ತುಂಡು ಹುಡುಗಿಯ ಸಹವಾಸದಲ್ಲಿ ಇರುವುದು, ಮದನ್ನ ಆಕರ್ಷಣೆಗೂ ಮತ್ತು ರಾಜನ ಆದರ್ಶಕ್ಕೂ ಇರುವ ವ್ಯತ್ಯಾಸವನ್ನು ಯೋಚಿಸುತ್ತಾಳೆ. ಆದರೂ ಸುಶೀಲಾಳ ಮೌನ ಮುರಿಯಲಿಲ್ಲ. ಬೆಳಗಾಯಿತು, ಗಂಡು ಹಸೆಮಣೆಯಲ್ಲಿ ಕೂರಾಯಿತು. ಕಾವೇರಿ ರಾಜನು ತಂದ ಮಲ್ಲಿಗೆ ಹೂ ಮುಡಿದು ಹಸೆಮಣೆ ಏರಲು ಬರುತ್ತಾಳೆ. ಭಾರವಾದ ಹೆಜ್ಜೆಗಳಿಂದ ಬಂದು ಇಷ್ಟವಿಲ್ಲದ ಹಸೆಮಣೆ ಏರಲು ಹಸೆಮಣೆ ಮೇಲೆ ಕೂರುತ್ತಾಳೆ. ವಿವೇಕ್ ಅಳುತ್ತಾ ತಾಯಿಯನ್ನು ನೋಡಿ ಕೈ ಮುಗಿಯುತ್ತಾನೆ. ಅರ್ಚಕರು ಮಂತ್ರ ಹೇಳುತ್ತಾರೆ. ಆದರೂ ಸುಶೀಲಾಳ ಮೌನ ಮುರಿಯಲಿಲ್ಲ. ಅರ್ಚಕರು ಗಟ್ಟಿಮೇಳ ಗಟ್ಟಿಮೇಳ ಎಂದು ಹೇಳುತ್ತಾರೆ. ಮದನ್ ಕಾವೇರಿಗೆ ತಾಳಿ ಕಟ್ಟಲು ಹೋಗುತ್ತಾನೆ. ನಿಲ್ಸಿ ಎಂಬ ಹೆಣ್ಣು ಧ್ವನಿ ಗಟ್ಟಿಯಾಗಿ ಕೇಳಿಬರುತ್ತದೆ. ಮದುವೆ ಮನೆಯಲ್ಲಿ ನಿಶಬ್ದವಾಗುತ್ತದೆ. ಆ ಧ್ವನಿ ಸುಶೀಲಾಳಿಂದ ಬಂದದ್ದು ಎಂದು ಗಮನಿಸಿದ ಮದನ್, ಅತ್ತೆ, what happen, ಏನಾಯ್ತು ಎಂದು ಕೇಳುತ್ತಾನೆ. ನಿನ್ನ ಇಂಗ್ಲಿಷ್ ಮನೆ ಹಾಳಾಯಿತು, ಏಳೋ ಮೇಲೆ ಎಂದು ಜೋರಾಗಿ ಬೈಯುತ್ತಾಳೆ. ಅತ್ತೆ, ನನಗೆ ಇನ್ಸಲ್ಟ್ ಮಾಡ್ತಾ ಇದೀಯಾ ಎನ್ನುತ್ತಾನೆ. ನಿನ್ನ ಇನ್ಸಲ್ಟ್ ಮಾಡಿ ನನಗೆ ಏನೂ ಆಗ್ಬೇಕಾಗಿಲ್ಲ ಎಂದು ಸುಶೀಲಾ ಹೇಳುತ್ತಾಳೆ. ಹಿರಿಯರು ಎಂಬ ಗೌರವವಿಲ್ಲದೆ ಏಕವಚನದಿಂದ ನಿನಗೆ ಹುಚ್ಚು ಹಿಡಿದಿದೆಯಾ ಎನ್ನುತ್ತಾನೆ ಮದನ್. ಇಷ್ಟು ದಿನ ಹುಚ್ಚು ಹಿಡಿದಿತ್ತು, ಅಮೆರಿಕ ಹುಚ್ಚು, ಆದರೆ ರಾತ್ರಿ ನಿನ್ನ ನಡವಳಿಕೆನ ನೋಡಿ ಹುಚ್ಚು ಬಿಡ್ತು ಎನ್ನುತ್ತಾಳೆ ಸುಶೀಲಾ.
ರಾತ್ರಿನಾ? ನನಗೆ ಅರ್ಥ ಆಗ್ತಾ ಇಲ್ಲ ಎನ್ನುತ್ತಾನೆ ಮದನ್. ಹೌದಪ್ಪ, ನಿನಗೆ ಏನೂ ಅರ್ಥ ಆಗಲ್ಲ. ಯಾಕೆಂದ್ರೆ ಕಂಠಪೂರ್ತಿ ಕುಡಿದು ಮಾಂಸ ತಿನ್ಕೊಂಡು ಯಾವಳ ಜೊತೆ ಸರಸ ಆಡ್ತಾ ಇದೆಯಲ್ಲ, ಆ ನಿಶೆಯಲ್ಲಿ ನಿನಗೆ ಏನು ತಿಳಿದೇ ಆಗೋಯ್ತು ಅಲ್ವಾ ಎನ್ನುತ್ತಾರೆ ಸುಶೀಲಾ. ಓ ಅದಾ ಅತ್ತೆ, ಅದು ಇದೆಲ್ಲ ಅಮೆರಿಕದಲ್ಲಿ ಕಾಮನ್. ನಿಮ್ಮ ಮಗಳನ್ನು ಮದುವೆ ಮಾಡಿಕೊಂಡು ಸುಖ ಪಡೋವರೆಗೂ ನನ್ನ ಯೌವನ ಯಾಕೆ ವೇಸ್ಟ್ ಆಗಬೇಕು ಅಂತ ರೀಟಾ ಜೊತೆ ಇದ್ದೆ. ನಿನಗೆ ಅಮೆರಿಕ ಅಂದ್ರೆ ಇಷ್ಟ ಅಲ್ವಾ ಅತ್ತೆ? ಆದರೆ ಅಮೆರಿಕದ ಸಂಪ್ರದಾಯ ಯಾಕೆ ಇಷ್ಟ ಆಗಲ್ಲ? ನೀವು ಮುಂಚೆನೇ ಇದೆಲ್ಲ ಇಷ್ಟ ಆಗಲ್ಲ ಅಂದಿದ್ರೆ ನಾನು ನಿಮ್ಮ ಮಗಳನ್ನ ಬಿಚ್ಚೋಲೆ ಗೌರಮ್ಮನ ಮದುವೆ ಮಾಡ್ಕೊಳ್ಳೋಕೆ ಬರ್ತಾನೆ ಇರಲಿಲ್ಲ ಎಂದು ಮದನ್ ಹೇಳುತ್ತಾನೆ. ಅಯ್ಯೋ ಪಾಪಿ, ಅಮೆರಿಕಾಗೆ ಹೋದ ಕೂಡಲೇ ನಮ್ಮ ಸಂಸ್ಕೃತಿನ ಮರ್ತೇ ಬಿಟ್ಟಿಯೇನೋ? ಓದಿಲ್ದೆ ಇರೋರನ್ನ ಅನ್ಎಜುಕೇಟೆಡ್ ಬ್ರೂಟ್ ಅಂತಾರೆ. ಓದಿದ್ದು ಅನಾಗರಿಕರ ಥರ ವರ್ತಿಸುವವರನ್ನು ನಾನು ಎಜುಕೇಟೆಡ್ ಬ್ರೂಟ್ ಅಂತ ಹೇಳ್ತೀನಿ. ಓದಿರೋರಿಗೆ ಮಾತ್ರ ಸಂಸ್ಕಾರ ಇರುತ್ತೆ ಅನ್ನೋ ತಪ್ಪು ಭಾವನೆ ಬೆಳೆಸ್ಕೊಂಡಿದ್ದೆ. ಆದರೆ ಬರೀ ಓದಿನಿಂದ ಸಂಸ್ಕಾರ ಬರಲ್ಲ, ನಡೆದುಕೊಳ್ಳುವ ರೀತಿಯಿಂದ, ಕಷ್ಟಗಳನ್ನು ಎದುರಿಸುವುದರಿಂದ ಸಂಸ್ಕಾರ ಬರುತ್ತೆ ಅನ್ನೋ ಸತ್ಯ ನನಗೆ ಇವತ್ತು ತಿಳಿಯಿತು ಎಂದು ಹೇಳಿ ಸೀದಾ ರಾಜನ ಹತ್ತಿರ ಹೋಗಿ ರಾಜನ ಕೈ ಹಿಡಿದು ಎಳೆತಂದು, ನಡೆಯೋ ಆ ಕಡೆಗೆ ಎಂದು ಮದನ್ನನ್ನು ಕಳಿಸಿ ರಾಜನನ್ನು ಮದನ್ ಇದ್ದ ಸ್ಥಾನದಲ್ಲಿ ಕೂರಿಸುತ್ತಾಳೆ. ರಾಜ, ನಿನಗೆ ನನ್ನ ಮಗಳನ್ನು ಮದುವೆ ಆಗೋ ಎಲ್ಲ ಅರ್ಹತೆಗಳು ಇವೆಯಪ್ಪ. ಸೂಟು ಬೂಟು ಹಾಕಿಕೊಳ್ಳೋ ಅಮೆರಿಕ ಗಂಡಿನ ಆಕರ್ಷಣೆಗೆ ಒಳಗಾಗಿ ಪಂಚೆ ಟವಲನ್ನು ಹಾಕಿಕೊಳ್ಳೋ ಆದರ್ಶದ ಅನ್ನದಾತನನ್ನು ದೂಡಿದ್ದಕ್ಕೆ ಆ ದೇವರು ನನಗೆ ಸರಿಯಾದ ಶಿಕ್ಷಣೆ ಕೊಟ್ಟಿದ್ದಾನೆ. ಇವತ್ತು ನನ್ನ ಕಣ್ಣು ತೆರೆಯಿತು. ಆಕರ್ಷಣೆ ಕಣ್ಣಿಗೆ ಸಂತೋಷ ಕೊಟ್ರೆ ನಿನ್ನ ಆದರ್ಶ ಮನಸ್ಸಿಗೆ ಆನಂದ ಕೊಡುತ್ತಪ್ಪ. ನಿನ್ನ ಆದರ್ಶ ಹಾಕೊಳ್ಳೋ ಬಟ್ಟೆಯಲ್ಲಿ ಇಲ್ಲ, ನೀನಾಡೋ ಪೆದ್ದು ಮಾತಿನಲ್ಲಿ, ನಿನ್ನ ಮೃದು ಮನಸ್ಸಿನಲ್ಲಿ ಇದೆ. ಕಣ್ಣಿಗೆ ಕಾಣಿಸದೇ ಇರೋ ಆ ಭಗವಂತ ನಿನ್ನಂಥ ರೈತನಲ್ಲಿ ಐಕ್ಯವಾಗಿರುತ್ತಾನೆ ಅಂತ ಈಗ ತಿಳ್ಕೊಂಡೆ. ನೀನು ಬಂದಾಗಿನಿಂದ ನಿನ್ನ ತ್ಯಾಗದ ಕೆಲಸ, ಸಹನೆ ನೋಡಿ ನಾನು ಸೋತು ಹೋಗಿದ್ದೇನೆ. ನನ್ನ ಮಗಳು ರೈತನ ಹೆಂಡತಿ ಎಂದು ನಾನು ಹೆಮ್ಮೆಯಿಂದ ಹೇಳಿಕೊಳ್ತೇನೆ.
ಇಷ್ಟು ದಿನ ನನ್ನ ಗಂಡ ಮಕ್ಕಳು ಆದರ್ಶ ಆದರ್ಶ ಅಂತ ಯಾಕೆ ಹೇಳ್ತಾ ಇದ್ರು ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ. ಒಂದಲ್ಲ ಒಂದು ದಿನ ಸತ್ಯಕ್ಕೆ ಜಯ ಅನ್ನೋ ಪಾಠ ನಾನು ಇವತ್ತು ಕಲಿತೆ ಎಂದು ಮದನ್ ಕೈಲಿ ಇದ್ದ ತಾಳಿಯನ್ನು ರಾಜನಿಗೆ ಕೊಟ್ಟು, ಕಟ್ಟಪ್ಪ ತಾಳಿ ಎಂದು ಸುಶೀಲಾ ಹೇಳುತ್ತಾಳೆ. ಆಗ ಕಾವೇರಿಗೆ ತುಂಬಾ ಅಂದರೆ ಕುಣಿದಾಡುವಷ್ಟು ಸಂತೋಷವಾಗುತ್ತದೆ. ಆದರೆ ರಾಜ ತಾಳಿ ಕಟ್ಟುವುದಿಲ್ಲ. ಯಾಕಪ್ಪ, ಏನಾಯ್ತು, ಕಟ್ಟಪ್ಪ ತಾಳಿ ಎಂದು ಸುಶೀಲಾ ಹೇಳುತ್ತಾಳೆ. ಆಗ ರಾಜ, ಕ್ಷಮಿಸಿ ಅಮ್ಮ, ನಾನು ನನ್ನ ಹೆತ್ತ ತಾಯಿಗೆ ಮಾತು ಕೊಟ್ಟಿದ್ದೇನೆ, ನನ್ನ ತಂಗಿ ಮದುವೆ ಆಗೋವರೆಗೂ ನಾನು ಮದುವೆ ಆಗೋದಿಲ್ಲ ಅಂತ. ನನ್ನ ತಂಗಿ ಮದುವೆ ಆದ ಮೇಲೆ ನಾನು ಕಾವೇರಿನ ಮದುವೆ ಆಗ್ತೇನೆ, ಅಲ್ಲಿಯವರೆಗೂ ನನಗೆ ಕಾಲಾವಕಾಶ ಕೊಡಿ ಎಂದು ಕೈ ಮುಗಿದು ಕೇಳಿಕೊಳ್ಳುತ್ತಾನೆ. ತಕ್ಷಣವೇ, ಹಾ, ನನ್ನ ಅಕ್ಕನ ಮದುವೆ ಮಂಟಪದಲ್ಲಿ ನಿಂತು ಹೋಗುವುದನ್ನು ನಾನು ಸಹಿಸಿಕೊಳ್ಳೋದಿಲ್ಲಪ್ಪ. ನನ್ನ ಅಕ್ಕಳ ಮದುವೆ ಮಾಡಿಸೋದಕ್ಕಾಗಿ, ಅವಳ ಸಂತೋಷಕ್ಕಾಗಿ ನಾನು ನಿಮ್ಮ ತಂಗಿನ ಮದುವೆ ಆಗ್ತೀನಿ ಎಂದು ವಿವೇಕ್ ಹೇಳುತ್ತಾನೆ. ರಾಧಾಳ ಮೇಲೆ ಪ್ರೀತಿ ಇದ್ದರೂ ಹುಳ್ಳು ಬಿಡುತ್ತಾನೆ. ಆಗ ರಾಜ, ಇಲ್ಲ ಬೇಡಿ, ನೀವು ನಿಮ್ಮ ಅಕ್ಕಳಿಗಾಗಿ ಮದುವೆ ಆಗೋದು ಬೇಡ, ನನ್ನ ತಂಗಿನ ಇಷ್ಟಪಡೋರನ್ನ ಹುಡುಕಿ ನಾನು ಮದುವೆ ಮಾಡ್ತೀನಿ ಎಂದು ರಾಜ ಹೇಳುತ್ತಾನೆ. ಆಗ ವಿವೇಕ್ ಕಾವೇರಿಗೆ, ಅಯ್ಯೋ, ನಾನು ರಾಧಾನ ಪ್ರೀತಿಸ್ತಿದ್ದೇನೆ ಅಂತ ಹೇಳೆ ಭಾವನಿಗೆ, ಎಲ್ಲರ ಮುಂದೆ ಸುಮ್ಮನೆ ಹೋಳು ಬಿಟ್ಟೆ ಅಷ್ಟೇ ಎಂದು ಕಾವೇರಿಗೆ ಕಿವಿಯಲ್ಲಿ ಪಿಸುಮಾತಲ್ಲಿ ಹೇಳುತ್ತಾನೆ. ಕಾವೇರಿ ರಾಜನಿಗೆ ವಿವೇಕ್ ಮತ್ತು ರಾಧಾ ಪ್ರೀತಿಸ್ತಾ ಇರೋ ವಿಷಯ ಕಿವಿಯಲ್ಲಿ ಹೇಳುತ್ತಾಳೆ. ಕಾವೇರಿ ತಾಯಿ ಏನು ಎಂದು ಕಾವೇರಿಯನ್ನು ಕೇಳಿದಾಗ ಕಾವೇರಿ ತಾಯಿಯ ಕಿವಿಯಲ್ಲಿ ಹೇಳುತ್ತಾಳೆ. ಮತ್ತೆ ಕೃಷ್ಣಮೂರ್ತಿಯವರು ಏನು ಎಂದು ಕೇಳಿದಾಗ ಸುಶೀಲಾ ಕೃಷ್ಣಮೂರ್ತಿಯ ಕಿವಿಯಲ್ಲಿ ಹೇಳುತ್ತಾಳೆ. ಕೃಷ್ಣಮೂರ್ತಿಯವರು ಆ ಎಂದು ಬಾಯಿ ಬಿಡುತ್ತಾರೆ. ಅಲ್ಲಿರುವ ಜನರೆಲ್ಲ ಏನು ಏನು ಎಂದು ಕೇಳುತ್ತಾರೆ. ಆಗ ಕೃಷ್ಣಮೂರ್ತಿಯವರು ರಾಧಾ ಮತ್ತು ವಿವೇಕ್ ಪ್ರೀತಿಸ್ತಾ ಇದ್ದಾರೆ ಎಂದು ಗಟ್ಟಿಯಾಗಿ ಹೇಳುತ್ತಾರೆ. ಆಗ ವಿವೇಕ್ ಮತ್ತು ರಾಧಾ ನಾಚಿಕೆಯಿಂದ ಮುಖ ಮುಚ್ಚಿಕೊಳ್ಳುತ್ತಾರೆ. ರಾಜ ಕಾವೇರಿ ಮತ್ತು ವಿವೇಕ್ ರಾಧಾರಿಗೆ ಮದುವೆ ಮಾಡುತ್ತಾರೆ. ಇಲ್ಲಿಗೆ ರೈತ ಕಥೆಯು ಸಮಾಪ್ತಿಯಾಯಿತು. ಇಷ್ಟು ದಿನ ರೈತ ಕಥೆಯನ್ನು ವೀಕ್ಷಿಸಿ ನನ್ನನ್ನು ಬೆಂಬಲಿಸಿ ಪ್ರೋತ್ಸಾಹಿಸಿದ್ದಕ್ಕೆ ವೀಕ್ಷಕರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಮುಂದಿನ ವಿಡಿಯೋದಲ್ಲಿ ನಮ್ಮ ಕನ್ನಡತಿ ಬಗ್ಗೆ ನನ್ನ ವೈಚಾರಿಕತೆಯಲ್ಲಿ ಅರಳಿದ ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲು ಬರುತ್ತೇನೆ. ತಪ್ಪದೇ ವೀಕ್ಷಿಸಿ. ಧನ್ಯವಾದಗಳು.